ಎಲ್ಲರಿಗೂ ನಮಸ್ಕಾರ. ಈಗ ವಚನಾರ್ಥ ಚಿಂತನೆಯ ಒಂದು ವಿಷಯ ಇದು. ಸಮುದ್ರದೊಳಗೆ ಸಕ್ಕರೆಯ ಹೆಕ್ಕಿ ತೆಗೆಯುವ ಪ್ರಯತ್ನ ಅಥವಾ ಕಬ್ಬಿನೊಳಗೆ ಉಪ್ಪನ್ನು ಶೋಧಿಸುವ ಒಂದು ವ್ಯರ್ಥ ಪ್ರಯತ್ನ, ವಚನಗಳಲ್ಲಿ ಇಲ್ಲ ಸಲ್ಲದ ಅರ್ಥ ಹುಡುಕುವ ಪರಿ. ಇದು ಬಸವ ಸಂಸ್ಕೃತಿ ಅಭಿಯಾನ, ರಾಯಚೂರು ಜಿಲ್ಲೆ, ಡಾಕ್ಟರ್ ಬಸವರಾಜ ಸಾದರ ಇವರ ಶರಣರ ರಾಜಕೀಯ ಪರಿಕಲ್ಪನೆ ವಿಷಯ ಕುರಿತ ಒಂದು ಚರ್ಚೆ, ಭಾಷಣ ಅದು. ಅದರ ಒಂದು ಪರಿಶೀಲನೆಯನ್ನು ನಾನು ಈ ಉಪನ್ಯಾಸದಲ್ಲಿ ಕೈಗೆತ್ತಿಕೊಂಡಿದ್ದೇನೆ. ಅದರಲ್ಲಿ ಎರಡು ವಚನಗಳು ಇಲ್ಲಿ ಚರ್ಚೆಗೆ ಒಳಗಾಗ್ತವೆ. ಒಂದು ಮೋಳಿಗೆ ಮಾರಯ್ಯನ ವಚನ, ಮತ್ತೊಂದು ಬಸವಣ್ಣನವರ 911ನೇ ವಚನ. ಆಧುನಿಕ ಪ್ರಗತಿಪರ ಪಂಡಿತರ ಪೂರ್ವಗೃಹೀತ ವಚನಾಧ್ಯಯನಗಳ ದುಷ್ಫಲವೇ ವಚನ ಪರಿಕಲ್ಪನೆ ಮತ್ತು ವಚನಾರ್ಥಗಳ ರೂಪೀಕರಣ ಮತ್ತು ಅರ್ಥಪಲ್ಲಟ. ಇದನ್ನು ಕಳೆದ ಹಲವಾರು ವಿಡಿಯೋಗಳಲ್ಲಿ ನಾನು ಚರ್ಚಿಸ್ತಾ ಬಂದಿದ್ದೇನೆ. ಇದರ ತೀರಾ ಇತ್ತೀಚಿನ ಉದಾಹರಣೆ ಎಂದರೆ ಡಾಕ್ಟರ್ ಬಸವರಾಜ್ ಸಾದರ ಅವರು ಮೋಳಿಗೆ ಮಾರಯ್ಯ ಮತ್ತು ಬಸವಣ್ಣ ಅವರ ಈ ಕೆಳಗಿನ ವಚನಗಳನ್ನು ವರ್ತಮಾನ ಕಾಲದ ಪಕ್ಷಾಂತರಿ ರೋಗದ ಭ್ರಷ್ಟ ರಾಜಕಾರಣಕ್ಕೆ ಹಿಡಿದ ಕನ್ನಡಿ ಎಂಬಂತೆ ಅಥವಾ ಅದರ ವಿಡಂಬನೆಯೇ ಈ ವಚನಗಳು ಎಂಬಂತೆ ಈ ವಚನಗಳನ್ನು ಅರ್ಥ ಮಾಡಲಿಕ್ಕೆ ಪ್ರಯತ್ನಿಸಿರ್ತಕ್ಕಂಥದ್ದು. ಅವರು ಮೊದಲಿಗೆ ಮೋಳಿಗೆ ಮಾರಯ್ಯನ ವಚನ ಕೈಗೆತ್ತಿಕೊಂಡಿದ್ದಾರೆ. ಆದರೆ ನಾನಿಲ್ಲಿ ಮೊದಲಿಗೆ ಬಸವಣ್ಣನವರ ವಚನವನ್ನು ಕೈಗೆತ್ತಿಕೊಂಡು ನಂತರ ಮೋಳಿಗೆ ಮಾರಯ್ಯನ ವಚನಕ್ಕೆ ನಾನು ಸಾಕ್ತೇನೆ. ಬಸವಣ್ಣನವರ 911ನೇ ವಚನ: ಭಿನ್ನ ಗುಣಲಕ್ಷಣಗಳ ವ್ಯಕ್ತಿತ್ವಗಳು ಪರಸ್ಪರ ಪ್ರಭಾವದಿಂದ ಪರಿವರ್ತನೆಯಾಗುವ ಅಥವಾ ಹಾಗೆ ಆದಂತೆ ಹೊರಗೆ ತೋರ್ಪಡಿಸಿಕೊಳ್ಳುವ ಬೂಟಾಟಿಕೆಯನ್ನ ಈ ವಚನ ವಾಸ್ತವವಾಗಿ ಇದು ವಿಡಂಬಿಸುತ್ತದೆ. ವಚನ ಹೀಗಿದೆ. ನಾವು ಸಾದರ ಅವರ, ಬಸವರಾಜ ಸಾದರ ಅವರ ಚರ್ಚೆಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಅರ್ಥವನ್ನು ನಾವು ಮೊದಲು ಸ್ಪಷ್ಟಪಡಿಸಿಕೊಳ್ಳೋಣ ವಚನದ ಮುಖಾಂತರ. ಭೂತಿಕನ ಸೀರೆಯ ಸಾತ್ವಿಕ ನೆರೆ ಉಟ್ಟಡೆ, ಭೂತಿಕನ ಸೀರೆಯ ಸಾತ್ವಿಕ ನೆರೆ ಉಟ್ಟಡೆ, ಭೂತಿಕ ಸಾತ್ವಿಕನಾದ, ಸಾತ್ವಿಕ ಭೂತಿಕನಾದ. ಈ ಮಾತು ಬಿದ್ದುದು ನೋಡ ರಾಜಬೀದಿಯಲ್ಲಿ. ಅಯ್ಯ, ಭೂತ ಕೆಣಕಿದಡಿಲ್ಲ, ಮಾತ ಮುಚ್ಚಿದಡಿಲ್ಲ, ಓತು ಕೂಡುವ ಅನುವ ಕೂಡಲ ಸಂಗಮ ದೇವ ತಾನೇ ಬಲ್ಲ ಅಂತ.
ಇಲ್ಲಿ ಓತು ಅಂದ್ರೆ ಅವಿತು ಅಂತ ಅಲ್ಲ, ಬೆಕ್ಕು ಅಂತ. ಅದಕ್ಕೆ ಹಲವಾರು ಅರ್ಥಗಳಿವೆ. ಅದರಲ್ಲಿ ಬೆಕ್ಕು ಅನ್ನೋದು ಸೂಕ್ತವಾಗಿರ್ತಕ್ಕಂಥ ಒಂದು ಅರ್ಥ. ಭೂತಿಕ ಎಂದರೆ ಭೂತ ಹಿಡಿದವನು, ರಾಕ್ಷಸೀಯ ಗುಣ ಸ್ವಭಾವದ ಅಸಾತ್ವಿಕ ವ್ಯಕ್ತಿ ಎಂದರ್ಥ. ಆದರೆ ಅದೇ ಸಾಲಿನಲ್ಲಿ ಭೂತಿಕ ಅರ್ಥಕ್ಕೆ ವಿರುದ್ಧ ಸಾತ್ವಿಕ ಎಂಬ ಪದ ಪ್ರಯೋಗವಾಗಿರುವುದರಿಂದ ಭೂತಿಕ ಎಂದರೆ ಪಂಚಭೂತಾತ್ಮಕ ಶರೀರವುಳ್ಳ ಸಂಸಾರಿಕ ಗುಣಸಂಭೂತನೆಂದು, ತನುಗುಣ ಮೀರದವನೆಂದು, ಅಸಾತ್ವಿಕನೆಂದು, ಪ್ರಾಪಂಚಿಕತೆ ಅಳಿಯದವನೆಂದು ಕೂಡ ನಾವಿಲ್ಲಿ ವಚನದ ಸಂದರ್ಭದಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಇಂಥ ಭೂತಿಕನ ಸೀರೆಯ, ಇಲ್ಲಿ ಸೀರೆ ಅಂದ್ರೆ ಸೀರೆ ಅಂತಲೇ ತಿಳ್ಕೊಬಾರ್ದು, ಅದು ಸೂಚ್ಯವಾಗಿ ಸೀರೆ ಅಂದರೆ ವೇಷ, ರೂಪ, ಉಡುಗೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ಭೂತಿಕನ ಸೀರೆ ಅಂದ್ರೆ ಭೂತಿಕನ ವೇಷವನ್ನ, ಉಡುಗೆಯನ್ನ ಅಥವಾ ಅವನ ರೂಪವನ್ನ, ಸಾತ್ವಿಕವನ್ನ, ಅವನ ಮೊಗವಾಡವನ್ನ ಸಾತ್ವಿಕನು ಧರಿಸಿದರೆ ಆಗ ಸಾತ್ವಿಕನು ಪರಿಪೂರ್ಣ ಅಂತರಂಗ ಬಹಿರಂಗ ಬುದ್ಧಿ ಭಾವನೆ ಎಲ್ಲದರಲ್ಲಿಯೂ ಅಂಥದೇ ಭೂತಿಕನಾಗುವನೇ ಅನ್ನೋದು ಪ್ರಶ್ನೆ. ಇದಕ್ಕೆ ವಿರುದ್ಧವಾಗಿ ಭೂತಿಕನು ಸಾತ್ವಿಕನ ರೂಪ, ವೇಷ, ಉಡುಗೆ ಧರಿಸಿದರೆ ಅವನು ಸಂಪೂರ್ಣ ತನ್ನ ಭೂತಿಕತನವನ್ನು ನಷ್ಟ ಮಾಡಿಕೊಂಡು ಸಾತ್ವಿಕನಾಗಲು ಸಾಧ್ಯವೇ? ಹುಲಿ ವೇಷ ತೊಟ್ಟರೆ ಹಸುವು ನಿಜಕ್ಕೂ ಹುಲಿಯಾದೀತೆ? ಹಸುವೇಷ ತೊಟ್ಟ ಹುಲಿ ತಾನು ನಿಜಕ್ಕೂ ಹಸುವಾಗಬಲ್ಲದೆ? ಇಂಥ ಪುಕಾರಗಳು, ಗಾಳಿ ಮಾತುಗಳು ರಾಜಬೀದಿಯಲ್ಲಿ ಅವರಿವರ ಬಾಯಿಯಲ್ಲಿ ಬಿದ್ದು ಹರಿದಾಡ್ತಾ ಇವೆ. ಇದು ಬಸವಣ್ಣನವರ ವ್ಯಂಗ್ಯೋಕ್ತಿ. ಇದು ಹಸು ಹುಲಿ ವೇಷ ಧರಿಸಿದ ಮಾತ್ರಕ್ಕೆ ಹೇಗೆ ಹುಲಿಯಾಗಲಾರದೋ ಹಾಗೆಯೇ ಹಸುವೇಷ ಧರಿಸಿದ ಕಾರಣಕ್ಕೆ ಹುಲಿಯು ನಿಜಕ್ಕೂ ಹೇಗೆ ಹಸುವಾಗಲಾರದೋ ಅದೇ ರೀತಿ ಕೇವಲ ವೇಷ ಉಡುಗೆ ಬದಲಾವಣೆಯಿಂದ, ಮುಖವಾಡದ ಬದಲಾವಣೆಯಿಂದ ಸಾತ್ವಿಕ ಭೂತಿಕನಾಗಲಾರ, ಭೂತಿಕನು ಸಾತ್ವಿಕನಾಗಲಾರ. ಹಾಗೆ ಬದಲಾಗಲು ಸಾಧ್ಯ ಎಂಬುದು ಅವರಿವರ ಬಾಯಲ್ಲಿ ಹರಿದಾಡುವ ಕೇವಲ ಪುಕಾರಗಳಷ್ಟೇ ಅದು. ಇಲ್ಲಿ ರಾಜಬೀದಿ ಎಂದರೆ ನಗರ ಪಟ್ಟಣಗಳ ಒಂದು ಮುಖ್ಯ ಬೀದಿ, ರಾಜಧಾನಿಯ ರಾಜಮಾರ್ಗ, ರಾಜಮಾಂಡಳಿಕರಂಥವರು ತಿರುಗಾಡ್ತಕ್ಕಂಥ ಒಂದು ರಸ್ತೆ, ಒಂದು ಬೀದಿ. ಇದು ಪುಕಾರ, ಗಾಳಿ ಸುದ್ದಿ, ಅಂತ್ಯಕಂತ್ಯಗಳನ್ನೇ ಹರಟಿ ಅವುಗಳಿಗೆ ಸತ್ಯದ ಧ್ವನಿ ನೀಡುತ್ತಾ ಕಾಲ ಕಳೆಯುವ ಸಾಮಾಜಿಕರ ತಾಣ ಎಂಬ ಸೂಚನೆಯನ್ನು ಕೂಡ ಅದು ಆ ರಾಜಬೀದಿ ಅಂತಕ್ಕಂಥ ಪದ ನೀಡುತ್ತದೆ. ಅಂಥವರ ಸಮಾಜದ ಸಂಕೇತ ಇದು. ಅಂದ್ರೆ ಯಾರು ಸುಮ್ಮನೆ ಅಂತ್ಯಕಂತ್ಯ ಮಾತುಗಳನ್ನೇ ಮಾತಾಡ್ತಾ ಕಾಲ ಹಾಕ್ತಾರೋ ಅಂಥವರ ಒಂದು ಸಂಕೇತ ಇದು ರಾಜಬೀದಿ. ಆದರೆ ಬಸವಣ್ಣ ಮುಂದೆ ಹೇಳುವರು, ಭೂತವೇಷದ ಸಾತ್ವಿಕನೊಳಗಿಂದ ಭೂತವನ್ನ ಹೊಡೆದೆಬ್ಬಿಸುವ ಯತ್ನವಾಗಿ ಆ ವೇಷದ ಭೂತವನ್ನ ಕೆಣಕಿದಡೂ ಕೂಡ ಅಲ್ಲಿ ಭೂತ ಇರಲಿಕ್ಕೆ ಸಾಧ್ಯವಿಲ್ಲ.
ಯಾಕಂದ್ರೆ ಭೂತದ ವೇಷದಲ್ಲಿ ಸಾತ್ವಿಕ ವ್ಯಕ್ತಿ ಇದ್ದಾನೆ. ಅದನ್ನ ನಾವು ಕೆಣಕಿ ಭೂತ ಇದೆ ಹಂಗ ಅಂತೇಳಿ ಅಲ್ಲಿ ಬಡದ್ರೆ ಆದ್ರೆ ಭೂತ ಕೆಣಕಿದಡೆ ಅಲ್ಲಿಲ್ಲ. ಅಂತೆಯೇ ಸಾತ್ವಿಕನ ವೇಷದಿಂದ, ಸಾತ್ವಿಕನ ವೇಷದ ಭೂತದಿಂದ ಸಾತ್ವಿಕತನ ಹೊರತೆಗೆಯ ಹೋದರೆ ಅವನಿಂದ ಹೊರಡುವ ಮಾತುಗಳು ಅವು ಭೂತತನವೇ. ಯಾಕಂದ್ರೆ ವೇಷ ಮಾತ್ರ ಸಾತ್ವಿಕನದಿದೆ, ಒಳಗಡೆ ಭೂತಿಕ ಇದ್ದಾನೆ. ಅಂದ್ರೆ ಹಸುವಿನ ಗೋಮುಖ ವ್ಯಾಘ್ರ ಅಂತ ಕರಿತೀವಲ್ಲ, ಆ ರೀತಿ ಗೋಮುಖ ವ್ಯಾಘ್ರ, ಮುಖ ಮಾತ್ರ ಗೋವಿನದು, ಆದ್ರೆ ಒಳಗಿನ ಮನಸ್ಸು ಮಾತ್ರ ಅದು ವ್ಯಾಘ್ರನದು. ಹಾಗಾಗಿ ಅವನ ಮಾತುಗಳು ಅವು ಭೂತತನದ ವ್ಯಾಘ್ರನ ಮಾತುಗಳೇ ಆಗಿರುತ್ತವೆ. ಅರ್ಥಾತ್ ರಾಕ್ಷಸಿಯ ಸ್ವಭಾವ ವ್ಯಕ್ತಪಡಿಸುವ, ಭಯ ಹುಟ್ಟಿಸುವ ಮಾತುಗಳೇ ಆಗಿರುತ್ತವೆ. ಇಂಥ ಮಾತನ್ನ ಮುಚ್ಚಿದರೂ ಆ ಭೂತ ರಾಕ್ಷಸಿ ಪ್ರವೃತ್ತಿ ಹೊರಗೆ ತೋರ್ಪಡಿಸಿಕೊಳ್ಳದೆ ಬಿಡದು. ಆದ್ದರಿಂದ ಅಂಥ ಮಾತನ್ನು ಮುಚ್ಚಿದರೂ ಕೂಡ ಅದು ವ್ಯರ್ಥ. ಓತು ಅಂದ್ರೆ ಬೆಕ್ಕು, ಬೆಕ್ಕುಗಳು ಕೂಡುವ ಅಂದ್ರೆ ಸಂಯೋಗವಾಗ್ತಕ್ಕಂಥ ಗಂಡು ಹೆಣ್ಣು ಬೆಕ್ಕು. ಇದು ಬಹಳ ವಿಶಿಷ್ಟವಾದ, ಹಳ್ಳಿಗಳಲ್ಲಿ ನೆಲೆಸಿರೋರ್ಗೆ ಇದು ತುಂಬಾ ಅನುಭವ ಇರ್ತದೆ. ಇದು ಬೆಕ್ಕುಗಳು, ಗಂಡು ಬೆಕ್ಕು ಹೆಣ್ಣು ಬೆಕ್ಕನ್ನು ಹುಡುಕೊಂಡು ಓ ಅಂತ ಕೂಗ್ಕಂತ ಬರ್ತದೆ. ಅವು ರಾತ್ರಿ ಎಲ್ಲೋ ಎತ್ತಲ್ಲೋ ಕೂಡ್ತವೆ. ಆದ್ರೆ ಅವು ಕೂಡುವಾಗ ಕಚ್ಚಾಡೋದು ಮಾಡ್ತವೆ ಅವು. ಆದ್ರಿಂದ ಅವುಗಳು ಕೂಡ್ತಕ್ಕಂಥ ಸಂಯೋಗವಾಗ್ತಕ್ಕಂಥ ಅನುವನ್ನ, ಅಂದ್ರೆ ಅದರ ಜಾಗವನ್ನ, ಆ ಸಂದರ್ಭವನ್ನ ಆ ಕೂಡಲ ಸಂಗಮ ದೇವನೇ ಬಲ್ಲ. ಯಾಕಂದ್ರೆ ಅದು ಬಹಳ ಗುಟ್ಟಾದ ವಿಚಾರ ಅಂತ. ಹೀಗೆ ಈ ವಚನ ವೇಷ ಬದಲಿಸುವ ಮಾತ್ರದಿಂದಲೇ ತಮ್ಮ ನಿಜ ವ್ಯಕ್ತಿತ್ವದ ಗುಣಶೀಲ ಸಂಪನ್ನತೆ, ನಡಾವಳಿಕೆ ಎಲ್ಲವನ್ನೂ ಬದಲುತ್ತದೆಂದು ನಂಬಿದವರನ್ನ ಮಾರ್ಮಿಕವಾಗಿ ವಿಡಂಬಿಸುತ್ತದೆ. ಆ ಅರ್ಥವೇ ಈ ಮಾತು ಬಿದ್ದುದು ನೋಡ ರಾಜಬೀದಿಯಲ್ಲಿ ಎಂಬ ಸಾಲಿನಿಂದ ವ್ಯಕ್ತ. ಅದರಿಂದ ಇಲ್ಲಿ ಓತು ಅಂದ್ರೆ ಓತ ಅನ್ನೋ ಅರ್ಥ ಇದೆ. ನೇಯ್ದ, ಬಿತ್ತಿದ, ಅವಿತು, ಬೆಕ್ಕು, ಓದಲ್ಪಟ್ಟ, ವೇದ, ಓದುವ, ಇಷ್ಟ ಅರ್ಥಗಳಿವೆ. ಇದರಲ್ಲಿ ಒಂದಾಗಿ ಕೂಡಿಕೊಳ್ಳುವ ಅನ್ನುವಂಥ ಅರ್ಥ ಇಲ್ಲ. ಎಲ್ಲರೂ ಒಂದಾಗಿ ಕೂಡಿಕೊಳ್ಳುವ ಇದನ್ನ ಅಲ್ಲಿ ಬಸವರಾಜ್ ಸಾದರ್ ಅವರು ಇಂಥ ಅರ್ಥವನ್ನು ಅವರು ಕಲ್ಪಿಸಿಕೊಂಡು ಮಾತಾಡ್ತಾರೆ. ಈ ಅರ್ಥ ಅಲ್ಲಿಲ್ಲ. ಇಲ್ಲಿ ಬೆಕ್ಕು ಎಂಬ ಅರ್ಥವೇ ಸೂಕ್ತ ಅಂತೇಳಿ ನಾನು ಅರ್ಥ ಮಾಡಿದ್ದೇನೆ. ಇನ್ನು ಮುಂದಲ ಅವರು ವಚನಗಳಿಗೆ ಹಾಕ್ತಕ್ಕಂಥ, ಅಂದ್ರೆ ಈ ಬಸವರಾಜ್ ಸಾದರ್ ಅವರು ವಚನಗಳಿಗೆ ಹಾಕುವ ಪೂರ್ವ ಪೀಠಿಕೆ ನೋಡಿಬಿಟ್ರೆ ಸಾಕು, ಇವರಲ್ಲಿ ಏನಾಗಿದೆ, ಏನ್ ಸಮಸ್ಯೆ ಅಂತ ಗೊತ್ತಾಗ್ಬಿಡ್ತದೆ. ಅವರ ಮಾತುಗಳು ಕಳೆದ 4-5 ದಶಕಗಳಿಂದ ವಚನಗಳನ್ನು ವರ್ತಮಾನದ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ, ರಾಜಕೀಯ ಬಿಕ್ಕಟ್ಟುಗಳಿಗೆ ಪರಿಹಾರ ವಚನ ಸಾಹಿತ್ಯದಲ್ಲಿದೆ ಎಂಬ ಪ್ರಗತಿಪರ ಚಿಂತಕರ ಸಾಮಾನ್ಯವಾದ ಕ್ಲೀಷೆ ಎನ್ನಿಸುವಂಥ ಸ್ಟಿರಿಯೋಟೈಪ್ಡ್ ರೆಟಾರಿಕಲ್ ಎಕ್ಸ್ಪ್ಲನೇಷನ್ ಅದು. ನೀವು ಯಾರ ಭಾಷಣ ಬೇಕಾದ್ರೆ ಕೇಳ್ರಿ, ಅವರು ಜಾತಿ ಸಮಾನತೆ, ವರ್ಗ ಸಮಾನತೆ, ಲಿಂಗ ಸಮಾನತೆ, ವರ್ಣ ಸಮಾನತೆ, ಅಂಬೇಡ್ಕರ್, ಸಂವಿಧಾನ ಈ ವಿಷಯಗಳನ್ನು ಬಿಟ್ಟು ಅವ್ರು ಬೇರೆ ಎಲ್ಲಿ ಹೋಗೋದೇ ಇಲ್ಲ. ಆಮೇಲೆ ಇದೇ ವಿಷಯನೇ ಅವ್ರು ಹೆಚ್ಚು ಹೆಚ್ಚು ಮಾತಾಡೋದು. ಹಾಗಾಗಿ ಇದು ಕ್ಲೀಷೆ ಎನ್ನಿಸುವಂಥ ಸ್ಟೀರಿಯೋಟೈಪ್ಡ್ ರೆಟಾರಿಕಲ್ ಎಕ್ಸ್ಪ್ಲನೇಷನ್ ಅಂತ ನಾನು ಹೇಳ್ತೀನಿ. ಬಸವರಾಜ್ ಸಾದರ್ ಅವರು ನೀಡ್ತಕ್ಕಂಥ ವಿವರಣೆಯನ್ನೇ ಬಹುತೇಕ ಕನ್ನಡದ ವಿದ್ವಾಂಸರು ನೀಡ್ತಾರೆ. ಈ ಮಾತುಗಳು ಅವರ ಪೂರ್ವಗ್ರಹಕ್ಕೆ ಹಿಡಿದ ಕನ್ನಡಿಯಾಗಿವೆ. ಅದ್ಭುತವಾದ ಪ್ರಜಾಪ್ರಭುತ್ವದ ಕಲ್ಪನೆ ಕಟ್ಟಿಕೊಡುವಂತಹ ವಚನ. ಅವ್ರ ಮಾತುಗಳು ಇವೆಲ್ಲ ಮುಂದಿನ ನಾನು ಹೇಳ್ತಕ್ಕಂಥದ್ದು. ಅದ್ಭುತವಾದ ಪ್ರಜಾಪ್ರಭುತ್ವದ ಕಲ್ಪನೆ ಕಟ್ಟಿಕೊಡುವಂತಹ ವಚನ. ಯಾರೂ ಈ ವಚನ ಗಮನಿಸಿಲ್ಲ. ಇದು ವರ್ತಮಾನದ ರಾಜಕಾರಣಿಗಳ ಪಕ್ಷಾಂತರವನ್ನು, ರಾಜಕೀಯ ಚದುರಂಗದಾಟವನ್ನು ವಿಡಂಬಿಸುತ್ತದೆ. ವಚನ ಒಂದನೇ ಸಾಲು ಪಕ್ಷಾಂತರ ಕುರಿತಾದದ್ದು. ರೂಪ ಬದಲಾಗಿಯೂ ಒಳಗಿನದು ಬದಲಾಗದ ಈ ಮೂರನೇ ದರ್ಜೆಯ ವ್ಯಕ್ತಿತ್ವದ ಮಾತು ಬಿದ್ದುದು ನೋಡ ರಾಜಬೀದಿಯಲ್ಲಿ. ರಾಜಬೀದಿ ಅಂದ್ರೆ ಡೆಮಾಕ್ರೆಟಿಕ್ ವೇ, ಆಮೇಲೆ ಪೊಲಿಟಿಕಲ್ ವೇ ಅಂತ ಮಾತಾಡ್ತಾರೆ. Democratic way of thinking, political way, ಆಮೇಲೆ ಸಂವಿಧಾನಾತ್ಮಕ ಮಾರ್ಗ, ಅಂಬೇಡ್ಕರ್ ಕಟ್ಟಿಕೊಟ್ಟ ಲಿಬರ್ಟಿ, ಇಕ್ವಾಲಿಟಿ, ಫ್ರೆಟರ್ನಿಟಿ, ಜಸ್ಟಿಸ್ ಈ ನಾಲ್ಕು ಅಂಶಗಳ ಬೀದಿ ಅದು. ಬಸವಣ್ಣನವರು ಏನು ಬೀದಿ, ರಾಜಬೀದಿಯಲ್ಲಿ ಅಂತ ಹೇಳಿದ್ರಲ್ಲ, ರಾಜಬೀದಿ ಅಂದ್ರೆ ಇದು ಲಿಬರ್ಟಿ, ಇಕ್ವಾಲಿಟಿ, ಫ್ರೆಟರ್ನಿಟಿ, ಜಸ್ಟಿಸ್ ಈ ನಾಲ್ಕು ಅಂಶಗಳ ಬೀದಿ. ಈ ಬಸವಣ್ಣನವರು ಈ ನಾಲ್ಕು ಅಂಶಗಳನ್ನ ಕ್ರಿಯಾತ್ಮಕಗೊಳಿಸಿ ಸಮಾಜವನ್ನು ವರ್ಣಾಶ್ರಮ ಧರ್ಮದ ಹಿಡಿತದಿಂದ ಪಾರು ಮಾಡಿದರು. ವರ್ಗ, ವರ್ಣ, ಲಿಂಗ ಸಮಾನತೆ ತಂದುಕೊಟ್ಟರು. ಇವು ರಾಜಕೀಯ ಪರಿಕಲ್ಪನೆಗಳು. ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವ, ಉತ್ತರ ಕೊಡುವಂತಹ ಮೌಲ್ಯಗಳು ವಚನ ಸಾಹಿತ್ಯದಲ್ಲಿವೆ. ಬಸವಣ್ಣನ ವಚನದ ರಾಜಬೀದಿ ಅದು ಅಂಬೇಡ್ಕರ್ ಕಟ್ಟಿಕೊಟ್ಟ ನಾಲ್ಕು ಅಂಶಗಳ ರಾಜಬೀದಿ. ಬಸವಣ್ಣ ಬರೀ ತಿಳಿ ಹೇಳುವುದಲ್ಲ, ಕ್ರಾಂತಿಕಾರಿಯಾಗಿ ಎಚ್ಚರಿಕೆ ನೀಡಿದ್ದಾನೆ. ಅಯ್ಯ, ಭೂತ ಕೆಣಕಿದಡಿಲ್ಲ, ನೀವು ಭೂತದ ವೇಷ ಧರಿಸಿದ್ದೀರಲ್ಲ, ನಿಮ್ಮನ್ನು ಕೆಣಕಿ ಬಿಟ್ರೆ ನಿಮ್ಮ ಭೂತದ ಕತೆ ಮುಗಿತು, ಇದು ಎಚ್ಚರಿಕೆ ಅಂತ ಹೇಳಿ ಹೀಗೆ ಬಸವರಾಜ್ ಸಾದರವರ ಮಾತು ಇವೆ. ಬಸವಣ್ಣನವರ ಸಮನ್ವಯದ ಸಿದ್ಧಾಂತದ ಈ ವಚನದ ಕೊನೆಯ ಸಾಲಿನಲ್ಲಿದೆ ಅಂತ ಹೇಳ್ತಾರೆ ಅವರು. ಕೊನೆಯ ಸಾಲಿನಲ್ಲಿ ಬಸವಣ್ಣನವರ ಸಮನ್ವಯದ ಸಿದ್ಧಾಂತ ಇದೆ ಅಂತ ಹೇಳಿ, ಓತು ಕೂಡುವ ಅನುವ ಕೂಡಲ ಸಂಗಮ ದೇವ ತಾನೇ ಬಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅಯ್ಯ, ಅಪ್ಪ, ಅಣ್ಣ ಎಂದು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಬಾಳಬೇಕು, ನಾವೆಲ್ಲ ಅಣ್ಣ ತಮ್ಮಂದಿರ ಹಾಗೆ ಬಾಳೋಣ, ಇದನ್ನ ಶರಣರ ಸಂವಿಧಾನ ಹೇಳೋದು. ಇದು ಡೆಮಾಕ್ರೆಟಿಕ್ ವೇ, ರಾಜಬೀದಿ ಬಸವಣ್ಣ ನೀಡಿದ್ದು. ರಾಜಬೀದಿಯಲ್ಲಿ ನಡೆಯುವ ರಾಜಕಾರಣಿಯ ಮುಖ ರಾಜ ತೇಜದಿಂದ ಕೂಡಿರುತ್ತದೆ. ಅವನು ದುಷ್ಟ ಎನ್ನುವುದಿಲ್ಲ, ನ್ಯಾಯ ನಿಷ್ಠುರಿ ದಾಕ್ಷಿಣ್ಯಪರ ನಾನಲ್ಲ, ಲೋಕ ವಿರೋಧಿ ಶರಣನಾರಿ ಗಂಜುವನಲ್ಲ ಅಂತ ಹೇಳಿ ಆ ಒಂದು ವಚನದ ಬಗ್ಗೆ ಒಂಚೂರು ಮಾತಾಡಿದ್ದಾರೆ ಅವರು. ನೋಡಿ, ಇದಿಷ್ಟು ಅವರ ಒಂದು ವಿವರಣೆ. ಆದರೆ ನೋಡ್ರಿ, he is totally away from ವಚನ. ಈಗೇನು ಪರ್ಟಿಕ್ಯುಲರ್ ವಚನ ನಾವು ಮಾತಾಡಿದ್ವಿ, ಆ ವಚನ he doesn't go through the vachana, he doesn't go by vachana, totally he is away from vachana. ಆ ವಚನಗಳನ್ನು ಬಿಟ್ಟು ಬಹಳ ದೂರ ಸರಿದು ಮಾತಾಡ್ತಕ್ಕಂಥ ಮಾತುಗಳು. ಹಾಗಾಗಿ ಅವರು ಏನೋ ಅಲ್ಲಿ ಇಲ್ಲದ ಅರ್ಥಗಳನ್ನು ಆರೋಪಿಸಿ ಹುಡುಕುವ ಒಂದು ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಇನ್ನು ಎರಡನೇದು ಮೋಳಿಗೆ ಮಾರಯ್ಯನ 1514ನೆಯ ವಚನ. ಆಳಿನಪಮಾನ ಆಳ್ದಂಗೆಂದಲ್ಲಿ, ಆಳ್ದನಪಮಾನ ಆಳಿಂಗೆ ಬಂದಲ್ಲಿ, ಉಭಯದ ನೋವು ಒಂದೆಂದು ತಿಳಿದಲ್ಲಿ, ಕರ್ತನ ಭೃತ್ಯ ನುಡಿದನೆಂದು ಹೊತ್ತು ಹೋರಲೇತಕ್ಕೆ, ತನ್ನ ಮನೆ ಬೇವಲ್ಲಿ ಕೆಡಹಿ ಕಿತ್ತಡೆ ಕೇಡೆ, ನಾನೊಡೆಯ ತುಡುಗುಣಿಯ ಸವಿತ, ಅವನೊಡೆಯನಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ ಅಂತ ವಚನ ಇದು. ನೋಡು, ಆಳಿನಪಮಾನ ಆಳ್ದಂಗೆಂದಲ್ಲಿ, ಆಳ್ದನಪಮಾನ ಆಳಿಂಗೆ ಬಂದಲ್ಲಿ, ಉಭಯದ ನೋವು ಒಂದೆಂದು ತಿಳಿದಲ್ಲಿ, ಕರ್ತನ ಭೃತ್ಯ ನುಡಿದನೆಂದು ಹೊತ್ತು ಹೋರಲೇತಕ್ಕೆ, ತನ್ನ ಮನೆ ಬೇವಲ್ಲಿ ಕೆಡಹಿ ಕಿತ್ತಡೆ ಕೇಡೆ, ನಾನೊಡೆಯ ತುಡುಗುಣಿಯ ಸವಿತ, ಅವನೊಡೆಯನಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ. ಇಲ್ಲಿ ಒಂದು ಕಠಿಣ ಪದ ಹೋರು ಅಂದ್ರೆ, ಹೋರು ಅಂದ್ರೆ ಬಡಿದಾಡು, ಹೊಡೆದಾಡು ಅಂತ, ಮಾತಿನ ಚಕಮಕಿ, ಜಗಳ ಅಂತ ಹಿಂಗೆಲ್ಲ ಅರ್ಥ ಆಗುತ್ತೆ. ಹೊತ್ತು ಹೋರಾಡು ಅಂದ್ರೆ ಅದು ಒಬ್ರನ್ನೊಬ್ರು ಹೊತ್ಕೊಂಡು ಹೊಡೆದಾಡೋದು ಬಡದಾಡೋದು ಅಂತ ಅರ್ಥ ಆಗ್ತದೆ. ಅದು ಆಳಿಗೆ ಆದ ಅವಮಾನ ಆಳ್ದಂಗೆ ಎಂದರೆ ಅವನ ಒಡೆಯನಿಗೂ ಆದ ಅಪಮಾನವೇ ಎಂದು ಭಾವಿಸಿದರೆ. ಅಂದ್ರೆ ಈಗ ಆಳು ಆಳದ ಇರ್ತಾರೆ ಇಬ್ರು, ಅಂದ್ರೆ ಒಡೆಯ ಇನ್ನೊಬ್ಬನು ಆಳು, ಅವನ ಅಧೀನದಲ್ಲಿರ್ತಕ್ಕಂಥ ಆಳಿಗೆ ಅಂದ್ರೆ ಒಬ್ಬ ಆಳು ಸೇವಕ ಏನಿರ್ತಾನಲ್ಲ, ಸೇವಕನಿಗಾದ ಅಪಮಾನ ನೋವು ಏನಿರ್ತತಲ್ಲ ಅದು ಆಳ್ದಂಗೆ ಅಂದ್ರೆ ಅವನಿಗೂ ಆಗಿದ್ದು ಎಂದರೆ ಅವನ ಒಡೆಯನಿಗೂ ಆದ ಅವಮಾನವೇ ಅಂತ ನಾವು ಭಾವಿಸಿದರೆ, ಅಂತೆಯೇ ಒಡೆಯನಿಗೆ ಆದ ಅಪಮಾನ ನೋವು ಆಳಿಗೂ ಪರಿಣಮಿಸಿದಲ್ಲಿ, ಅಂದ್ರೆ ಅದು ಒಡೆಯನಿಗೇನು ನೋವು ಸಂಕಟ ಆಗಿರ್ತದ ಆ ಸಂಕಟ ಆ ಆಳಿಗೂ ಅದು ಆಗಿದೆ ಅಂತ ನಾವು ಭಾವಿಸಿದ್ರೆ, ಆಗ ಆ ಉಭಯರ ನೋವು ಒಂದೇ ಎಂದು ತಿಳಿದಲ್ಲಿ, ಇಬ್ರು ಆಳು ಮತ್ತು ಆಳದ ಇಬ್ಬರ ನೋವು ಒಂದೇ ಎಂದು ತಿಳಿದಲ್ಲಿ, ಅವಾಗ ಇಬ್ಬರ ಮಧ್ಯೆ ಅಭೇದ ಉಂಟಾಯಿತು. ಅಂದ್ರೆ ಅವನ ನೋವು ಇವನಿಗೆ, ಇವನ ನೋವು ಅವನಿಗೆ, ಅವನ ಸಂಕಟ ಇವನಿಗೆ, ಇವನ ಸಂಕಟ ಅವನಿಗೆ, ಅವನ ಸುಖ ಇವನಿಗೆ, ಇವನ ಸುಖ ಅವನಿಗೆ, ಹಿಂಗೆ ಇಬ್ರದ್ದು ಒಂದೇ ಅಂತ ಅರ್ಥ ಆಯ್ತು. ಕರ್ತನಿಗೆ, ಒಡೆಯನಿಗೆ, ಆಳ್ದನಿಗೆ ಭೃತ್ಯನು ಭೃತ್ಯನು ನೀಡದವನೆಂದು ಬೈದ, ಹೀಗಳೆದ, ನಿಂದಿಸಿದನೆಂದು ಪರಸ್ಪರ ಒಬ್ಬರನ್ನೊಬ್ಬರು ಹೊತ್ತು ಹೊಡೆದಾಡುವುದೇತಕ್ಕೆ? ಹಿಂಗೆಲ್ಲ ಒಬ್ರೊಬ್ರು ಅವರು ಅವನ ನೋವು ಇವನಿಗೆ, ಇವನ ನೋವು ಅವನಿಗೆ, ಪರಸ್ಪರ ಸಮ, ಒಬ್ಬರ ಸಂಕಟ ಇನ್ನೊಬ್ಬರಿಗೆ, ಒಬ್ಬರ ಸುಖ ಇನ್ನೊಬ್ಬರಿಗೆ ಅಂತ ಇಬ್ಬರ ಮಧ್ಯೆ ಯಾವುದೇ ಭೇದವಿಲ್ಲ ಅಂತ ಅಂದಮೇಲೆ ಒಬ್ರೊಬ್ರು ಹೊತ್ತು ಹೊಡೆದಾಡದೆ ಅದಕ್ಕೆ ಹೊಡೆದಾಡ್ತಕ್ಕಂಥ ಪ್ರಸಂಗ ಪ್ರಮೇಯ ಅಲ್ಲಿ ಇಲ್ಲವೇ ಇಲ್ಲ. ಜಗಳಕ್ಕೆ ಕಾರಣ ಏನಿದೆ ಅಲ್ಲಿ? ಯಾವನಾದರೂ ಮನೆ ಹೊತ್ತಿ ಉರಿದರೆ ಅದನ್ನ ಕೆಡಹಿ ಕಿತ್ತು ಮುಂದಾಗುವ ಅವಘಡ ತಪ್ಪಿಸಿದರೆ ಏನಪ್ಪ ಕೇಡೋದ್ರಿಂದ? ಈಗ ಒಬ್ಬನ ಮನೆ ಹೊತ್ತಿ ಉರಿತೈತೆ, ಮನೆ ಹೊತ್ತಿ ಉರಿತಿರ್ಬೇಕಾದ್ರೆ ಆ ಮನೆನೇ ಕೆಡವಿ ಮುಂದಾಗ್ತಕ್ಕಂಥ ಅವಘಡವನ್ನು ತಪ್ಪಿಸಿದ್ರೆ ಅದರಿಂದ ಆಗ ಕೇಡೇನು? ನಾನೊಡೆಯ ಎಂದು ತುಡುಗು ಬಾಯಿಂದ ಒಳಗೆ ಎಲ್ಲವನ್ನ ಭಕ್ಷಿಸಿದರೆ, ನೋಡಲ್ಲಿ, ನಾನೊಡೆಯ ತುಡುಗುಣಿಯ ಸವಿತಾ ಅಂತ ಹೇಳ್ತಾನೆ ಅವನು. ಒಳಗೇನೆ ನಾನೆಲ್ಲ ಮೆಲ್ತಾ ಇದ್ದೀನಿ, ಆಳಿಗಿಲ್ಲ, ಆಳಿಗೆ ಗೊತ್ತಾಗದಂತೆ ನಾನು ಒಳಗೆ ತಿಂತಾ ಇದ್ದೀನಿ. ಎಲ್ಲದನ್ನು ಭಕ್ಷಿಸಿದರೆ ಸವಿದರೆ ಆ ಆಳು ಭೃತ್ಯನ ಗತಿ ಏನು? ಇದು ಇಲ್ಲಿ ಈ ವಚನದ ಒಂದು ಅರ್ಥ. ಆಳಿನಪಮಾನ ಆಳ್ದಂಗೆಂದಲ್ಲಿ, ಆಳ್ದನಪಮಾನ ಆಳಿಂಗೆ ಬಂದಲ್ಲಿ, ಉಭಯದ ನೋವು ಒಂದೆಂದು ತಿಳಿದಲ್ಲಿ, ಕರ್ತನ ಭೃತ್ಯ ನುಡಿದನೆಂದು ಹೊತ್ತು ಹೋರಲೇತಕ್ಕೆ. ಆ ಕರ್ತನ ಅಂದ್ರೆ ಒಡೆಯನ ಅಂತ, ಭೃತ್ಯ ನುಡಿದನೆಂದು ಅವನ್ನೇನು ಬೈದ, ಅವನ್ನ ಆಡಿಕೊಂಡ ಅಂತ ಒಬ್ರೊಬ್ರು ಇಲ್ಲಿ ಹೊಡೆದಾಡಿದ್ರೆ, ಒಬ್ರೊಬ್ರು ಭೇದ ಉಂಟು ಮಾಡಿಕೊಂಡು ಜಗಳ ಆಡಿದ್ರೆ, ತನ್ನ ಮನೆ ಬೇವಲ್ಲಿ ಕೆಡಹಿ ಕಿತ್ತಡೆ ಕೇಡೆ. ಇದರಲ್ಲಿ ಒಬ್ಬರ ಮನೆ ಹೊತ್ಕೊಂಡು ಉರಿತಾ ಇದೆ ಅಂತಂದ್ರೆ ಅದನ್ನ ಕೆಡವಿ ಮುಂದೆ ಆಗ್ತಕ್ಕಂಥ ಅನಾಹುತ ತಪ್ಪಿಸಿದ್ರೆ ಏನಾದರೂ ಕೇಡು ಉಂಟು ಅದರಲ್ಲಿ? ಅದರಿಂದ ನಾನು ಒಡೆಯ ತುಡುಗುಣಿಯ ಸವಿತ, ಒಳಗೇನೆ ನಾನು ಕಳತನದಿಂದ ಮೆಲ್ತಾ ಇದ್ದೀನಿ, ಮತ್ತು ಅವನು ಒಡೆಯನಲ್ಲ, ಅವನ ಗತಿ ಏನಂಗಾದ್ರೆ? ನಿಕ್ಕಳಂಕ ಮಲ್ಲಿಕಾರ್ಜುನ ಅಂತ ಹಿಂಗೆ ಹೇಳ್ತಾನೆ ನೋಡಿ. ಹೀಗೆ ಈ ವಚನ ಆಳುವ ಒಡೆಯನ ಮಧ್ಯೆ ಭೇದವಿರಬಾರದು, ಒಬ್ಬರ ನೋವನ್ನು ಮತ್ತೊಬ್ಬರು ಹಂಚಿಕೊಂಡು ಸಹಬಾಳ್ವೆಯಿಂದ ಬದುಕಬೇಕೆಂಬ ಸಂದೇಶ ನೀಡುತ್ತದೆ. ಇದನ್ನ ಶಿವಜೀವ ಸಂಬಂಧಕ್ಕೂ ಅನ್ವಯಿಸಿದರೆ ಆಧ್ಯಾತ್ಮದ ಅರ್ಥ ಅಲ್ಲಿ ಹೊರಡುತ್ತದೆ. ಶಿವಜೀವ ಅಭಿನ್ನ ಎಂದಾದ ಬಳಿಕ ಉಭಯರ ನೋವು, ನಲಿವು, ಸುಖ, ದುಃಖಗಳೆಲ್ಲ ಒಂದೇ. ಅವರೀರ್ವರ ಮಧ್ಯೆ ಅಂದ್ರೆ ಶಿವಜೀವದ ಮಧ್ಯೆ ಭೇದ ಭಾವಕ್ಕೆ ಅವಕಾಶವೇ ಇಲ್ಲ ಅಂತ. ಈ ವಚನ ಕುರಿತಾಗಿ ಬಸವರಾಜ್ ಸಾದರ ಅವರು ಹೇಳ್ತಕ್ಕಂಥದ್ದು ಏನು ಅಂದ್ರೆ, ರಾಜಕಾರಣಿಗಳನ್ನ ಜನರು ಕೆಡಿಸಿದರೋ, ಜನರನ್ನ ರಾಜಕಾರಣಿಗಳು ಕೆಡಿಸಿದರೋ ಹೇಳಲಾಗದು. ಇದೊಂದು ಕೊಡುಕೊಳ್ಳುವ ವ್ಯವಹಾರದ ಮೂಲಕ ಕೆಡಿಸಿದ್ದಾರೆ ಒಬ್ರು ಒಬ್ರು ಇನ್ನೊಬ್ರು ಅಂತ.
ಅಂದರೆ ಮತದಾರರಿಗೆ ರಾಜಕಾರಣಿಗಳು ದುಡ್ಡು ಕೊಟ್ಟು ಅವ್ರನ್ನ ಕೆಡಿಸಿದ್ರು, ಭ್ರಷ್ಟ ಮಾಡಿದ್ರು, ಅವರು ಇವರನ್ನು ಭ್ರಷ್ಟ ಮಾಡಿದ್ರು ಅಂತ ಹಿಂಗ ಒಂದು ಅರ್ಥದಲ್ಲಿ ಅವ್ರು ಮಾತಾಡಿದ್ದಾರೆ. ಕೊಡುಕೊಳ್ಳುವ ವ್ಯವಹಾರದ ಮೂಲಕ ಕೆಡಿಸಿದ್ದಾರೆ. ಇದಕ್ಕೆ ಮೋಳಿಗೆ ಮಾರಯ್ಯನ ವಚನ ಉದಾಹರಣೆ. ಆಳಿನ ಮತ್ತು ಆಳದನ ಉಭಯರ ನೋವು ಒಂದೆಂದು ತಿಳಿದಲ್ಲಿ ಇಡೀ ಸಮಾಜವನ್ನ ಭ್ರಷ್ಟಗೊಳಿಸುವುದು ತರವಲ್ಲ. ಇದನ್ನ ಚರ್ಚೆ ಮಾಡಿಕೊಂಡು ಕುಂಡ್ರೋದು ಯಾಕೆ ಅಂತ ಕೇಳ್ತಾನೆ ಮೋಳಿಗೆ ಮಾರಯ್ಯ. ಮನೆ ಬೇವಲ್ಲಿ ಕಿತ್ತಡೆ ಕೇಡೆ ಎಂಬುದು ಹೊಸ ವ್ಯವಸ್ಥೆ ತರುವುದು. ರಾಜ ಪ್ರಜೆ ಉಭಯರು ಭ್ರಷ್ಟರಾಗೋದು ಬೇಡ, ಉಭಯರು ಕೂಡಿ ಈ ಭ್ರಷ್ಟ ವ್ಯವಸ್ಥೆಯನ್ನ ನಾವು ಕಿತ್ತೆಸೆಯೋಣ, ವ್ಯವಸ್ಥೆಯನ್ನು ಕೆಡಿಸಿದವರು ನಾವು ಎಂದು ಹೇಳುತ್ತಾನೆ ಮಾರಯ್ಯ. ಹೀಗೆ ಈ ವಚನ ವಿಶ್ಲೇಷಣೆ, ಇವರ ವಿಶ್ಲೇಷಣೆಯಲ್ಲಿ ಸಾಲು ಮೂರನೇ ಸಾಲು ಐದನೇ ಸಾಲಿಗೆ ಯಾವುದೇ ಅರ್ಥ ವಿವರಣೆ ಅಲಭ್ಯ ಇಲ್ಲ. ಒಂದು ಉಂಡಾಗುತ್ತಿಗೆ ಒಂದು ಅರ್ಥವನ್ನು ನೀಡ್ತಾ ಅವರು ಭಾಷಣ ಮಾಡಿದ್ದಾರೆ. ಹೀಗೆ ಆಧುನಿಕ ಪಂಡಿತರ ವಚನ ವಿಶ್ಲೇಷಣಾ ಮಾರ್ಗದಲ್ಲಿ ವಚನದ ಆಧ್ಯಾತ್ಮಿಕ ಧಾರ್ಮಿಕ ಪರಿಕಲ್ಪನೆಗಳು ಸಾಮಾಜಿಕ ರಾಜಕೀಯ ಆರ್ಥಿಕ ಅರ್ಥ ಪಡೆದುಕೊಳ್ಳುವುದರಿಂದ ಅರ್ಥ ಪಲ್ಲಟವಾಗುತ್ತದೆ. ವಿಶ್ಲೇಷಕರು ತಮಗೆ ಅರ್ಥ ನಿರೂಪಣೆಯ ಜಾಡಿಗೆ ಒಗ್ಗದ ಸಾಲು ಪದಗಳನ್ನು ಕೈಬಿಟ್ಟು ಬೇರೇನೋ ಹೇಳಿ ಅವರು ಮುಂದೆ ಸಾಕ್ತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ. ಮಾರಯ್ಯನ ವಚನ ಒಂದಷ್ಟು ರಾಜಕೀಯ ವರ್ಗ ಈ ಅರ್ಥದ ಎಳೆಗೆ ಒಂದಷ್ಟು ಒಗ್ಗಬಹುದು. ಆದರೆ ಬಸವಣ್ಣನ ಮೇಲೆ ಚರ್ಚಿಸಿರ್ತಕ್ಕಂಥ ವಚನ ಮಾತ್ರ ಅದು ಯಾವುದೇ ಕಾರಣಕ್ಕೂ ರಾಜಕೀಯದ ಪರಿಭಾಷೆ, ರಾಜಕೀಯದ ಅರ್ಥ ಕೊಡಲ್ಲ. ಅದು ಸುಮ್ಮನೆ ಇವರಲ್ಲಿ ರಾಜಬೀದಿ ಅಂದ ತಕ್ಷಣ ಇದ್ರಾಗೇನೋ ರಾಜಕೀಯ ಐತೆ ಅಂತ ಹೇಳಿ ಅರ್ಥ ಹುಡ್ಕಕ್ ಹೋಗಿರೋ ಒಂದು ಪ್ರಯತ್ನ ಅಷ್ಟೇ. ಹೀಗೆ ಇಂಥ ಒಂದು ಉದಾಹರಣೆಗಳು ಸಾಕಷ್ಟು ಆಧುನಿಕ ವಚನ ಪಂಡಿತರಲ್ಲಿ ಈ ಥರದ ಸಮಸ್ಯೆಗಳು ಸಾಕಷ್ಟು ಅಂತ ಹೇಳ್ತಾ ಇಲ್ಲಿಗೆ ಈ ವಚನ ಉಪನ್ಯಾಸ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.